ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ. ಇವತ್ತು ಅಯೋಧ್ಯೆಗೆ ಬಂದಿದ್ದೀನಿ. ಅಯೋಧ್ಯೆ ಕೆಲವು ಮುಖ್ಯ ಜಾಗಗಳನ್ನ ತೋರಿಸ್ತೀನಿ. ಭಾಳ ಸಂತೋಷ ಆಗ್ತಾಯಿದೆ. ತುಂಬ ತುಂಬ ಸಾಕಷ್ಟು ಜನ ಇನ್ನಷ್ಟು ಸಂಖ್ಯೆಯಲ್ಲಿ ಬರ್ತಾನೆ ಇದ್ದಾರೆ.
ಬನ್ನಿ ಇನ್ನು.
ನಾವಿವತ್ತು ಅಯೋಧ್ಯೆಗೆ ಬಂದಿದ್ದೀವಿ. ಇಲ್ಲಿನ ಒಂದು ವಿಶೇಷತೆಗಳು, ಇಲ್ಲಿನ ಜಾಗಗಳನ್ನ ತೋರಿಸ್ತೀನಿ. ಸೂಪರ್ ಆಗಿರುತ್ತೆ, ನೋಡ್ತಾ ಹೋಗಿ.
ಬನ್ನಿ ಇನ್ನು.
Thank you.
ನಾವು ಬಂದ್ಬಿಟ್ಟು ಬೆಳಗ್ಗೆ ಬೇಗ ಹೊರಟ್ವಿ. ನಾವು ಬುಕ್ ಮಾಡಿದ್ದು ಗೋಐಬಿಬೋ ಶ್ರೀರಾಮ್ ನಿಲಯಂ ಅಂತ ಒಂದು ಹೋಟೆಲಲ್ಲಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇಡೀ ಅಯೋಧ್ಯೆಯಲ್ಲಿ ಬಸ್ ಸ್ಟ್ಯಾಂಡು, ಶೆಲ್ಟರು ಅಥವಾ ಏನೇ ಒಂದಾಗಲಿ, ಅಲ್ಲೆಲ್ಲ ನೋಡಿದ್ರು ಬರೀ ರಾಮನ ಚಿತ್ರ ಅಥವಾ ಹನುಮಂತನ ಚಿತ್ರ, ಇಲ್ಲ ಅಂತಂದರೆ ರಾಮಾಯಣಕ್ಕೆ ಸಂಬಂಧಪಟ್ಟ ಚಿತ್ರಗಳೇ ಜಾಸ್ತಿ ಇದೆ. ಇಡೀ ಅಯೋಧ್ಯೆದಲ್ಲಿ ಅದೇ ಥರನೇ ಇರೋದು. ಮತ್ತು ಇಲ್ಲಿ ಬಂದ್ಬಿಟ್ಟು ಇದು ಮೇಯ್ನ್ ಎಂಟ್ರೆನ್ಸ್ ಗೇಟು. ಇಲ್ಲಿಂದ ನಾವಿನ್ನೂ 1 ಕಿಲೋಮೀಟ್ರಷ್ಟು ಒಳಗೆ ಹೋಗಬೇಕಾಗುತ್ತೆ. ಇಲ್ಲಿಂದ ಫಸ್ಟ್ ನಾವು ಚೆಕ್ಕಿಂಗ್ ಮುಗಿಸ್ಕೊಂಡು ಚಪ್ಪಲಿ ಇಡೋ ಜಾಗಕ್ಕೆ ಹೋಗ್ತೀವಿ, ಇದೇ ಸ್ಟ್ರೈಟಲ್ಲಿ ಹೋದರೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಜನಗಳಿಗೆ ಕಷ್ಟ ಆಗಬಾರ್ದು ಅಂತ 4ರಿಂದ 5 ಲೈನ್ ಮಾಡಿದ್ದಾರೆ. ಮತ್ತು ಶೆಲ್ಟ್ರ್ ಕೂಡ ಹಾಕಿದ್ದಾರೆ ಎಲ್ಲ ಕಡೆ. ಅಂದರೆ ಜನಗಳು ಬಿಸಿಲು ಏನಾದ್ರು ಬಂದರೆ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು. ನೀವು ಆ 4-5 ಲೈನಲ್ಲಿ ಯಾವ್ದು ಬೇಕಾದ್ರೂ ಹೋಗ್ಬೋದು. ಎಲ್ಲ ಟೈಮಲ್ಲೂ ಆ 4 ಲೈನಿಂದನೂ ಒಳಗಡೆ ಬಿಡ್ತಾನೆ ಇರ್ತಾರೆ ಆಲ್ಮೋಸ್ಟು ಎಲ್ಲ ಟೈಮಲ್ಲೂ ಅಷ್ಟೇ. ನೀವು ಯಾವ ಸೀಸನಲ್ಲಿ ಹೋದರೂ ಅಷ್ಟೇ. ಇದು ಬಂದ್ಬಿಟ್ಟು ಚಪ್ಪಲಿ ಸ್ಟ್ಯಾಂಡು. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿರೋದೆಲ್ಲ ಚಪ್ಪಲಿ ಸ್ಟ್ಯಾಂಡ್ಸು ಫುಲ್ಲು. ನಾವು ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿ ಹನುಮಾನ್ ಗಡಿ ಹತ್ರ ನಿಂತಿದ್ದೀವಿ. ಹನುಮಾನ್ ಗಡಿ ಹತ್ರ ಅಂತೂ ತುಂಬ ರಶ್ ಇರುತ್ತೆ. ಎಲ್ಲರೂ ಹೇಳ್ತಾರೆ ಫಸ್ಟ್ ಹನುಮಾನ್ ಗಡಿಗೆ ಹೋಗ್ಬಿಟ್ಟು ಆಮೇಲೆ ಹೋಗಿ, ಇಲ್ಲ ಅಂತಂದರೆ ದರ್ಶನದ ಪುಣ್ಯ ಸಿಗಲ್ಲ ಅಂತ. ಆ ಥರ ಏನಿಲ್ಲ, ಯಾವಾಗ ಬೇಕಾದ್ರೂ ಹೋಗ್ಬೋದು ಹನುಮಾನ್ ಗಡಿಗೆ. ಮತ್ತು ಅಯೋಧ್ಯೆ ಒಳಗೆ ನಿಮಗೆ ಯಾವುದೇ ಫೋನ್ ಅಲೋ ಇರೋಲ್ಲ. ಅಂದರೆ ಅಯೋಧ್ಯೆ ಒಳಗೆ ಅಂತಂದರೆ ದೇವಸ್ಥಾನದ ಒಳಗಡೆ, ಹನುಮಾನ್ ಗಡಿ ಒಳಗೆ ಎಲ್ಲ ಅಲೋ ಇರುತ್ತೆ ಫೋನ್ ಗೀನೆಲ್ಲ. ಹನುಮಾನ್ ಗಡಿಗೆ ಕ್ಯೂನಲ್ಲಿ ನಿಂತ್ಕೊಳ್ಳೋಕೆ ಮುಂಚೆ ನೀವು ಚಪ್ಪಲಿ ಬಿಟ್ಬಿಟ್ಟು ನಿಂತ್ಕೊಳ್ಳಿ, ಒಳ್ಳೇದೇ ಅದೇನೆ. ಯಾಕೆಂತಂದರೆ ಆಮೇಲೆ ಅವರಲ್ಲಿ ಚಪ್ಪಲಿ ಬಿಡೋಕ್ಕೆ ಕ್ಯೂಲ್ಲಿ ಮಧ್ಯೆ ನಿಂತ ಮೇಲೆ ನಿಮ್ಗೆ ಎಲ್ಲೂ ಬಿಡಲ್ಲ. Thank you so much, bye.